ಅಕ್ಕನ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಕಾರ್ಯಕ್ರಮ ಅಕ್ಕನ ಕಾರ್ಯಕ್ರಮ ಇದ್ರು ಈ ಅಕ್ಕನ ಕಾರ್ಯಕ್ರಮ ನಡೆಸ್ಬೇಕಂತ ನಮ್ಮ ಬಂದಾನ.
ಬಂದಾನ. ಪುಕ್ಸೇಟ್ ಬಂದಾನ, ಮೊಮ್ಮದ 1500 ರೂಪಾಯಿ ಮಾತಾಡಿ ಬಂದಾನ.
ಮತ್ತ ನೀ ಎಡ್ ತಗೋತಿ?
ನಾನು ಸುಮಾರ್ದ ಅರ್ಧ ಎಟ್ಟೆಯಲ್ಲಿ ಒಯ್ದು ಕೊಡ್ಬೇಕ ಯವ್ವ, ಮನ್ಯಾಗ ಎಟ್ಟೆಯಲ್ಲಿ ಒಯ್ದು ಕೊಡ್ಬೇಕು.
ನೋಡು ಹೆಂಗದ.
ಹೆಂಡ್ರ ಕೈಯಾಗೆಲ್ಲ ಬೆಲ್ಲನ್ನು ಹಿಡ್ಕೊಂಡು ನಿಂತಿರ್ತಾರ ಅವ್ರು. ಇದ್ರ
ನೀವೆಲ್ಲ ಎನ್ರಿಗೆ ಅಂಜು ಕಂಪನಿ ಆಗಿರಿ ಒಟ್ಟ.
ಅಲ್ಲ, ಪರಮಾತ್ಮ ಸುದ್ದಿ ಹಂಚಾನ.
ಆ
ನಾವು ಒಬ್ಬನೇ ಮಾಡ್ರೇನು?
ಮಲ್ಲು
ಪರಮಾತ್ಮ ಮ್ಯಾಗ ಇಟ್ಕೊಂಡಾನ ಗಂಗಾ ತಲೆಯಾಗ ತೊಡಿ ಮ್ಯಾಗ ಕುಂದರ್ಸ್ಕೊಂಡಾನ.
ಪಾರ್ವತ ದೇವಿನ ಮತ್ತ ನೀ ಎಲ್ಲಿ ಕುಂದರ್ಸ್ಕೊಂಡಿ?
ನಾವು ಮನ್ಯಾಗ ಬಿಟ್ಟು ಬಂದಿವು.
ಹೆಂಗಾಗ್ತದ ನಿನಗೊಂದು ಮಾತು.
ಹಾ.
ದೈವದ ಮುಂದ ಕುಂತ ದೈವದ ಮುಂದ ಹೇಳ್ತೀರಿ ನೋಡಿ. ನಮಗ ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗನಿಗೆ ಕೊಡುವ ಕೋಗಿಲ ಧ್ವನಿಯ. ಕೈಲಾಸ ಅಣ್ಣ, ನಿಮ್ಮ ಮೈಕ ಮೂರು ಒಂದೇ ಲೆವೆಲ್ ಇಡು. ನಾವ್ ಏನ್ ಆಡ್ತೀವಿ ಒಳಗ್ ಒಟ್ಟು ಏನೂ ಕೇಳಿಸಲ್ಲ. ಕ್ಲಿಯರ್ ಇಡು ಸ್ವಲ್ಪ ಮೈಕ್. ಕೈಲಾಸಗಿರಿಯಾಗ, ಕೈಲಾಸಗಿರಿಯಾಗ ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ, ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ. ಅದು ಬಾಳ ಮುಖ್ಯ ಎಂದು ಮಾಡಿ ನಡೆದನು ಮಾಯ. ಹೂವ ಹರದು ಅಲ್ಲಿ, ಹೂವ ಹರದು ಅಲ್ಲಿ ಮುಗುದನ ಕೈಯ. ಸಮಯಕ್ಕ ಸರಿಯಾಗಿ ಮನುಷ್ಯರ ಬಂದು
ಹಲೋ.
ಒಂದು ತಾಸು ಕೂಡಾರ್ದ ಟೈಮ್ ಏನ್ ಮಾಡ್ತಿರ್ತೀರಿ? ಹೂವ ಹರದು ಅಲ್ಲಿ, ಹೂವ ಹರದು ಅಲ್ಲಿ ಮುಗುದನ ಕೈಯ. ಸಮಯಕ್ಕ ಸರಿಯಾಗಿ ಮಾಡ್ಯಾನ ಶಾಯ. ಹೂವ ಏರ್ಸಿ ಬಾಗಿಸಿ ನಿಂತಾನ ತಲಿಯ, ಹೂವ ಏರ್ಸಿ ಬಾಗಿಸಿ ನಿಂತಾನ ತಲಿಯ. ಮಗನ ಭಕ್ತಿ ನೋಡಿ ಪಾರ್ವತ ದೇವಿ ಮನದಾಗ ದೈವ.
ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ, ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ. ಕರ್ಕೊಂಡು ಮರುತ್ಯಾಕ ಬಂದು ಎಲ್ಲದ ಮುಂದಟ್ಟಿಗಿರಿಯ. ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ, ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ. ಬರವೇನ ಕರ್ಕೊಂಡು ಮರುತ್ಯಾಕ ಬಂದು ಎಲ್ಲದ ಮುಂದಟ್ಟಿಗಿರಿಯ.
ನಡಹಟ್ಟಿ ಊರಾಗ, ನಡಹಟ್ಟಿ ಊರಾಗ ಗೌಡ ನಾಗರಾಯ ಅಮ್ಮಾಗಿ ಬಂದರ ತೋರ್ಲಿಲ್ಲ ದಾಯ, ತೋರ್ಲಿಲ್ಲ ದಾಯ, ತೋರ್ಲಿಲ್ಲ ದಾಯ. ಸೊಕ್ಕಿನ ಗೌಡಾಗಿ ಎತ್ತ ಶಿರಿಯ, ಸೊಕ್ಕಿನ ಗೌಡಾಗಿ ಎತ್ತ ಶಿರಿಯ. ಸಿರಿಯ ಒಳಗ ದಾರಿಯ ಬಂದರು ಮಗದು ಬರ್ಲಿಲ್ಲ ಕೈಯ. ಯಾರಿಗೆ ತಿಳಿದಲ ಸಿದ್ದರ ನೆಲೆಯ, ಯಾರಿಗೆ ತಿಳಿದಲ ಸಿದ್ದರ ನೆಲೆಯ. ಏನಾಗ್ರಾಯ ಗೌಡ ದೊಕ್ಕಿಸಿ ಅಂತನ ಎಂತದ ಬರದ ವಿಧಿಯ. ಯಾರಿಗೆ ತಿಳಿದಲ ಸಿದ್ದರ ನೆಲೆಯ, ಯಾರಿಗೆ ತಿಳಿದಲ ಸಿದ್ದರ ನೆಲೆಯ. ಗೌಡ ದೊಕ್ಕಿಸಿ ಅಂತನ ಎಂತದ ಬರದ ವಿಧಿಯ. ಸಣ್ಣ ಮಗಳು ಕೊಡುವ ಕೊಲ್ಲಿಲ್ಲ ದನಿಯ, ಕೊಡುವ ಕೊಲ್ಲಿಲ್ಲ ದನಿಯ. ಸದರಗಿರಿಗೆ ಬಂದು ನಿಂತನ ಸನಿಯ, ದೇವಿ ಪತಿ ಮಾಡಿ ಬೆಚ್ಚಳ ಜಡಿಯ, ಹೆಂಗ ಬಿಚ್ಚಾರ ಒಂದು ಮಾತು ಹೇಳುದದ,
ಹೆಂಗ ಬಿಚ್ಚದಳು? ಏನ್ ಹೇಳಿದ್ರಿಪ್ಪ?
ವ್ಯವಹಾರ ಹೆಂಗ ನಡೆದದ?
ಹೆಂಗ ನಡೆದ ವ್ಯವಹಾರ?
ಯಾಕಂದ್ರ ಜಜ್ಮೆಂಟ್ ಒಂದು ಸ್ವಲ್ಪ ತಪ್ಪಿತ್ತಂದ್ರ
ಎಲ್ಲಾನು ತಪ್ಪದ.
ಎಲ್ಲಾನು ತಪ್ಪುತ್ತದ.
ಹಾ
ಆ ದಿನ ಪ್ರತಿದಿನ ಹಾಡಾಕ ಬರುವಂತ ಹಿಮ್ಮೇಳದ ನಮ್ಮ ತಮ್ಮ ಇವತ್ತು ಬಿಟ್ಟಾನ, ಅದ್ರ ಸಲುವಾಗಿ ಈ ತಮ್ಮ ಬಂದದ, ಹೌದಿಲ್ಲ?
ಹಾ ಬಿಟ್ಟಾನೋ ಹೋಗ್ಯಾನೋ? ಹೌದೌದು, ಇದು ಬಂದದ.
ಯಾಕಂದ್ರೆ ಇದು ನಮ್ಮ ಹುಲಿ ಸಿದ್ದಕ್ಕನ ಮ್ಯಾಲ ಹಾಡುವಂತ ಹುಲಿ ಇದು.
ಹೌದು, ಕೊಳೂರು ಸಿದ್ದಮ್ಮಕ್ಕನ ಮೇಣಾಗ
ಅವ್ರ ಮ್ಯಾಲ ಹಾಡುವಂತ ತಮ್ಮ ಅದ,
ಸಿದ್ದಮ್ಮಕ್ಕನು ಹಂಗೆ ಅದ, ಇವನು ಹಂಗೆ ಅದಾನ.
ಹಂಗಲ್ಲದು ಧ್ವನಿ ಅದ.
ಹ್ಞೂ, ಧ್ವನಿ ಧ್ವನಿ ಅಂದೆ. ಹ್ಞೂ,
ಅದಕ್ಕ ಅಲ್ಲಿ ಹಾಡುವಂತದ ನಾವ್ ಹಾಡುವಂತ ಸ್ವಲ್ಪ ಫರಕ್ ಆಗ್ತದ.
ಫರಕ್ ಆಗ್ತದ.
ಎರಡು ಅಮೋಷದ ಮಾರ್ಗೆ ಕರೆ ಆದ್ರ ಆ ಹಾಡೋದ್ರೊಳಗ ಸ್ವಲ್ಪ ವ್ಯತ್ಯಾಸ ಆಗ್ತದ.
ಹಾ, ವ್ಯತ್ಯಾಸ ಆಗ್ತದ.
ಏನೋ ಒಂದು ಹೇಳದ, ಒಟ್ಟ ಜಗತ್ತಿನೊಳಗ ಹುಟ್ಟಿ ಬಂದ ಬಳಕ ಎಂಥವ್ರ ಸಂಘ ಮಾಡಬೇಕು, ಎಂಥವ್ರ ಸಂಘ ಬಿಡ್ಬೇಕಾಗ್ಯದ ಮೊದಲು ತಿಳ್ಕೊಬೇಕಾಗ್ಯದ.
ಹೇಳ್ರಲ್ಲ. ಹೌದು ಹೌದು, ಎಂತವ್ರ ಸಂಘ ಮಾಡ್ಬೇಕವ?
ತಮ್ಮ ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ,
ಹಾ, ಹೌದು, ಸಾರ ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ.
ದೂರ ದುರ್ಜನರ ಸಂಘ ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂದವ ಸರ್ವಜ್ಞ ಮೂರ್ತಿ.
ಹಿಂಗಂದ್ರೆ ಏನವ ಮಾತ?
ಹಿಂಗಂದ್ರ ಏನದ ಮಲ್ಲು, ನಾವು ನೀವೆಲ್ಲಾರು ಹುಟ್ಟಿ ಬಂದ ಬಳಕ ಎಂಥವ್ರ ಸಂಘ ಮಾಡಬೇಕಾಗ್ಯದ ಅನ್ನೋದು ಮೊದಲು ನಾವು ತಿಳ್ಕೊಬೇಕಾಗ್ಯದ.
ಏನಂದ್ರು? ಹಾ, ಎಂತವ್ರ ಸಂಘ ಮಾಡ್ಬೇಕನ್ನೋದು ಅಗಲ ಸಂಘನಾಗ ಹೇಳ್ಯಾರ ಅವರು.
ಹೇಳ್ಯಾರ ಎಂಥವ್ರದ್ ಮಾಡ್ಬೇಕು, ಒಳ್ಳೆಯವ್ರ ಸಂಘ ಮಾಡಿದೀವಿ ಅಂದ್ರ
ಹಾ, ನಾವು ಒಳ್ಳೆ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ತೀವಿ.
ಮುಟ್ಟತಕ ಸಾಧ್ಯ ಅದ.
ಹಾ ಹಾ,
ಸರ್ ಕೆಟ್ಟವ್ರ ಸಂಘ ಮಾಡಿದೀವಿ ಅಂದ್ರ
ಹೇಳ್ಯಾರಲ್ಲ ಅವ್ರು, ಕುಡುಕರ ಸಂಘ ಮಾಡಿದ್ರೆ ಹೆಂಗ ಹೆಂಗ ಆಗ್ತದ ಅನ್ನೋದು ಹೇಳ್ಯಾರ ಅವರು.
ಹೆಂಗ ಇರ್ತದ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಅಂತವ್ರ ಸಂಘ ಮಾಡಿ ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಂಡು ಬಣ್ಣಿಗಿಡದ ಬಡ್ಡೆಲ್ಲ ಕುಂದ್ರು ಪಾಳೆ ಬರ್ತದ.
ಪಾಳೆ ಆಗ್ಬಾರ್ದು.
ಪಾಳೆ ಆಗಬಾರ್ದು.
ಹಾ,
ಅದಾವೆ ಸಂದಿನ ಒಳಗ ನಾನೊಂದು ಮಾತಂದಿದ್ದೆ, ಎಲ್ಲಾರು ಕೇಳಿರ್ ನೀವು.
ಏನಾಗಿತ್ತವ? ಏನಂದಿದ್ರಿ ಮಾತು?
ಸಭಾ ಬಹಳ ಚಂದ ಕೂಡ್ಯದ.
ಹಾ, ಯಾವ್ಯಾವ ಮ್ಯಾಲ ಬಂದಾವ, ಎಲ್ಲಿನ ಬಂದಾವ, ಏನೇನ ತಿಂದಾವ?
ಏನೇನ ತಿಂದಾವ, ಏನೇನ ಉಂಡಾವ, ಹೆಂಗ ಬಂದಾವ.
ಹಾ
ಅಣ್ಣನ ನಮ್ಮ ಸರ್ಜೋಡಿ ಕಲಾವಿದ್ರು ಸಿದ್ದು ಅಣ್ಣವರು ಅವರೊಂದು ಸ್ವಲ್ಪ ಅದ್ರೊಳಗ ತಪ್ಪು ತಿಳ್ಕೊಂಡ್ರು.
ಹಾ ಹಾ, ತಪ್ಪು ತಿಳ್ಕೊತಾರ ಅವರು.
ಹೆಂಗ ತಪ್ಪು ತಿಳ್ಕೊಂಡಾರ?
ಹೆಂಗ?
ಮಾತ ಬಾಳ ಸಸು ಬರ್ಬೇಕ್ರಿ ಅಂದ್ರು ಅವ್ರು.
ಸಮಾಧಾನ ಬರ್ಬೇಕು, ಸಸು ಬರ್ಬೇಕು.
ಮಾತ ಬಾಳ ಸಸು ಇರ್ಬೇಕು.
ಗ್ರಾಮರ್ ತಪ್ಪು ಮಾಡ್ತಾರ ಅವ್ರು, ಗ್ರಾಮರ್.
ಆ ತಿಂದಾವ ಉಂಡಾವ ದನ ಮಾಡಿರೇನೋ ಅಂದ್ರು ಅವ್ರು.
ಹ್ಮ್, ಮತ್ತ ಉಂಡವಂದ್ರ ರೊಟ್ಟಿ ಉಣ್ಣೋದು, ತಿಂದವಂದ್ರ ಉಳ್ಳಾಗಡ್ಡಿ ತಿಂದಿವ ತಂದಿರ್ಬೇಕು.
ಇಲ್ಲ ತಿಂದಾವ ಉಣ್ಣಾವ ಅಣ್ಣನ ಅವ್ರು ಸ್ವಲ್ಪ ತಪ್ಪು ತಿಳ್ಕೊಂಡಿರಿ, ನೀವು ಹಂಗೇನ ತಿಳ್ಕೊಬೇಡ್ರಿ.
ಹೌದೌದು, ಹಂಗ ಮಾಡ್ಬೇಡ್ರಿ ಗೌಡ್ರ.
ಯಾಕಂದ್ರ ಎಲ್ಲ ನೀವ್ ಹೇಳಿರಿ,
ಹ್ಮ್, ಗೌಡ್ರದ್ದು ಎಲ್ಲಿದ್ದಲ್ಲಿ ಇಟ್ಟು ಗಾತಲ್ಲಿ ಇರುದೇ ತಿನ್ನ.
ನೀ ಬೆಂಕಿ ಹಚ್ಚಿ ಸರ್ಕೋಬೇಡ ಸುಮ್ಮಿರು.
ಇಲ್ಲ ಗೌಡ್ರು ಅಟ್ಯಾಕ ಅದು ಕಾಮಿಡಿ ಮಾಡ್ಕೊಂಡ್ರ ಗೌಡ್ರು ಮನ್ಯಾಗ ಗೌಡ್ತಾರ ಕೂಡ ಜಗಳ ತಕೊಂಡ್ ಬಂದಾರ ಅನ್ನತ್ತಿನ.
ಹಂಗಲ್ಲ, ಸರಜೋಡಿ ಕಲಾವಿದ್ರು ನೀವೆಲ್ಲಾನು ಹೇಳಿರ್ತೀರಿ.
ಹಾ
ಮತ್ ನಾ ಹೇಳೋದೇನು ಬಹಳ ದೊಡ್ಡಾಗದಲ್ಲ.
ಹಾ
ಏನ್ ತಿಂದಾವು ಏನ್ ಉಂಡಾವು ಎಲ್ಲ ಗೊತ್ತದ. ಯಾಕೆಲ್ಲಾ ಬಿಜಾಪುರ ಜಿಲ್ಲಾದವ್ರೇ ಇದೀವಿ, ಏನ್ ಬ್ಯಾರೆ ಜಿಲ್ಲಾದವ್ರ ಏನ್ ಭಾಷೆ ಪರಕ ಹಂಗಿಲ್ಲ.
ಹಾ ಹೌದು
ಎಲ್ಲಾ ಒಂದೇ ತಾಯಿ ಮಕ್ಕಳು, ಒಂದೇ ಜಿಲ್ಲಾದವ್ರ ಅದೇವಿ.
ಹೌದಾ?
ನೀನು ಬಿಜಾಪುರ ಜಿಲ್ಲಾದವ್ರೆ, ನಾವು ಬಿಜಾಪುರ ಜಿಲ್ಲಾದ. ಈ ಕಾರ್ಯಕ್ರಮ ನಡೆದಿದ್ದು ಎಲ್ಲ ಒಂದೇ ಅದ.
ಬಿಜಾಪುರ ಜಿಲ್ಲಾನೇ, ಇಂಡಿ ತಾಲೂಕ.
ನೀ ತಪ್ಪು ತಿಳ್ಕೊಂಡ್ರೆ ಖರೆ ಅದ.
ಹಾ
ಮುಂದೊಂದು ಮಾತಂದ್ರೆ ಎಲ್ಲಾರು ನೀ ಕೇಳಿರಿ.
ಏನಂದ್ರಿ?
ಅವ ತಳಗ ಕೂತ್ ಅಣ್ಣ ಮಾತಾಡ್ತಿದ್ದ ಬಸವಣ್ಣ, ಇವ ಸಿದ್ಧವಣ್ಣ ಏನಂದ?
ಏನಂದ ನಮ್ಮಣ್ಣ? ಏನಂದ?
ನಾಯಿ ಹುಟ್ಟಿ ಅರಣಿ ಅಂದವ.
ಇದು ನಿಮ್ದು ಎಂತ ಗ್ರಾಮರ?
ನೋಡು, ನೀವ್ ಅಟ್ಟೆ ವಿಚಾರ ಮಾಡ್ರಿ, ನಾ ತಪ್ಪು ತಿಳ್ಕೊಂಡಿಲ್ಲ ಅದನ್ನ. ನೀವು ನನಗ ಮಾತಾಡಿ ನಾ ಹೆಂಗ್ ತಪ್ಪು ತಿಳ್ಕೊಳಲ್ಲ. ನಿಮ್ ಯಾರೋ ನೀವ್ ಅಂದಿರಿ ಕರೆ, ಅವ್ನು ನಾಯಿ ಹುಟ್ಟಿ ಅರುಣಿ ಅಂತವ್ರು.
ನಾಯಿ ಹುಟ್ರಿ ಏನಂತ? ಶಿವ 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 ಶಿವ.
ನಿಮ್ಮ ಮಾತು ಎಷ್ಟು ಸಸು ಬರ್ತಾವು ಮಲ್ಲು. ಅದಕ್ಕೆ ಒಂದ್ ಮಾತು ಹೇಳ್ದದ,
ತಿಂದವೇನಂದಿದ್ ಇದು ಸಸು, ನಾಯಿ ಹುಟ್ಟೆ ಒಂದಿದ್ ಇದು ಸಸು.
ಇಲ್ಲ ಕೇಳು.
ನೀವೇ ಕೂತದ ವಿಚಾರ ಮಾಡ್ರಿ.
ಎಲ್ಲಾ ದೈವರ ವಿಚಾರ ಮಾಡುದು ಒಂದು ಮಾತು ಹೇಳ್ತೀನ.
ಏನ್ ಹೇಳ್ದು?
ನೀ ಕೆಟ್ಟದಿ, ನೀ ಬುದ್ಧಿ ಕಲಿಯತ್ ಒಂದ್ ಬಳ್ಳ ನಿನ್ನ ಕಡೆ ನಾ ಮಾಡಿದ್ನಂದ್ರ
ನಾಲ್ಕು ಬಾಳ ಹೊಳ್ಳಿ ನಿನ್ನ ಕಡೆ,
ಅವು ನಮ್ ಕಡೆನೇ ಇರ್ತಾವು,
ಒಂದೇ ಬಾಳ ಅವ್ರ ಕಡೆ, ಇವ್ರು ಉಕ್ಕಿದ ಮೂರು ನಮ್ಮ ಕಡೆ ತೋರಿಸ್ತಾವ್ ನೀ.
ಹೊಸು ನಮ್ಮ ಕಡೆನೇ ಇರ್ತಾವ. ಅದಕ್ಕೆ ಇರ್ಲಿ, ನಿಮ್ಮ ಸಸು ಅದಾವ ಏನ, ನೀವು ಏನೋ ತಿಳ್ಕೊಂಡು ಮಾತಾಡಕತ್ತೀರೋ ಹೆಂಗ್ ಮಾತಾಡಕತ್ತೀರೋ ನಿಮಗೆ ಗೊತ್ತಾ?
ಇನ್ನೊಬ್ರಿಗೆ ಹೇಳ್ಬೇಕಾದ್ರೆ ನಮ್ಮ ಬಾಯಿ ಸೂತಿರ್ಬೇಕು ಮೊದಲ.
ನಂದೇನ ತಪ್ಪಿಲ್ಲ, ಯಾಕಂದ್ರ ಆ ಮಾತು ನಿಮ್ಮ ಯಾವ್ದಾರ ಅನ್ಕೊಂಡ್ರೆ ನಾ ಅದಕ್ಕೇನ್ ತಪ್ಪು ತಿಳ್ಕೊಳಕತ್ತಿಲ್ಲ.
ಕರೆ
ಖರೆ ನೀವು ಮಾತಾಡಿರತ್ತ ನಾ ಅದನ್ನ ವಿಷಯ ನಿಮ್ಗೆ ಅಟ್ಟೆ ಎತ್ತಿ ತೋರ್ಸಾಕತ್ತೀನಿ ಅಷ್ಟೇ.
ಗ್ರಾಮರ್ ಗ್ರಾಮರ್ ನಿಮ್ಮ ಗ್ರಾಮರ್ ಬಗ್ಗೆ ನಾವು ತಿಳ್ಕೊಬೇಕಾಗ್ಯದ.
ಸಾಲಿ ಎಟ್ಟು ಕಲ್ತಿ
PhD ಮುಗ್ದ ನಂದು, ಮ್ಯಾಟ್ರಿಕ್ ಮುಗಿಸಿ ಮೋಟ್ರಕ್ ನೀರ್ ಹಾಕಕತ್ತೀನಿ, MBBS ಮುಗಿಸಿ MA ಕೈಲಿಕತ್ತೀನಿ.
ನೋಡು, ಮತ್ತ ಸಾಲಿ ಬಹಳ ಆಗ್ಯದ ನಿಂದು. ಇರ್ಲಿ, ಕೇಳು ಒಂದೆರಡು ನುಡಿ ಸಂದ ಮುಗಿಸಿ ಮತ್ತೆ ಮಾರ್ಗ ಹಾಡಿ ವಿಷಯದ ಕಡೆ ಹೋಗೋದದ.
ಹ್ಞೂ ಹಾ ಆಯ್ತಾಯ್ತು.
ಸಬರಗಿರಿಗೆ ಬಂದು ನಿಂತನ ಸನಿಯ, ದೇವಿ ಪಾತಿಮಾಲಿ ಬಿಚ್ಚಳ ಜಡಿಯ ಬಿಚ್ಚಳ ಜಡಿಯ ಬಿಚ್ಚಳ ಜಡಿಯ, ತಿಳಿಸಿ ಹೇಳ ಗೌರವ ನುಡಿಯ, ತಿಳಿಸಿ ಹೇಳ ಗೌರವ ನುಡಿಯ. ನುಡಿಯ ಕೇಳಿ ಗೌಡ ಗಡಬಡಿಸಿ ಬಂದು ಗುರುವಿಗೆ ಮಾತನ ಮುಯ್ಯ. ಶಾಂತ ಬರದಾಳ ಹೆಂಗ ಕವಿಯ, ಶಾಂತ ಬರದಾಳ ಹೆಂಗ ಕವಿಯ.
ಏ ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗು ಸಯ್ಯ. ಶಾಂತ ಬರದಾಳ ಹೆಂಗ ಕವಿಯ, ಶಾಂತ ಬರದಾಳ ಹೆಂಗ ಕವಿಯ. ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗು ಸಯ್ಯ.